ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಬೆಲ್ ಬಟನನ್ನು ಒತ್ತೋದನ್ನು ಮರೆಯಬೇಡಿ. ಇದರಿಂದ ನಮಗೆ ತುಂಬ ಸಪೋರ್ಟ್ ಮಾಡಿದ ಹಾಗೆ ಆಗುತ್ತೆ. ನಾಳೆಯ ದಿನ ಕಾರ್ತಿಕ ಹುಣ್ಣಿಮೆ. ಶಿವ ಕೇಶವರು ಅಥವಾ ಹರಿಹರರಿಬ್ಬರಿಗೂ ಸೇರಿದಂತಹ ಅತಿ ವಿಶೇಷವಾದ ತುಂಬ ಶಕ್ತಿಶಾಲಿಯಾಗಿರ್ತಕ್ಕಂತಹ ಕಾರ್ತಿಕ ಹುಣ್ಣಿಮೆ ಇದು. ಈ ದಿನದಲ್ಲಿ ನಾವು ವಿಶೇಷವಾದ ಪೂಜೆಯನ್ನು ಮನೆಯಲ್ಲಿ ಮಾಡಿದರೆ ವರ್ಷಗಳ ಕಾಲ ನದಿಯಲ್ಲಿ ಸ್ನಾನ ಮಾಡಿ ಶಿವಪಾರ್ವತಿಯರನ್ನು ಹಾಗೂ ಹರಿಹರರನ್ನು ಪೂಜಿಸಿದಷ್ಟು ಪುಣ್ಯ ನಮಗೆ ದೊರೆಯುತ್ತೆ ಅನ್ನುವಂತಹ ಪ್ರತೀತಿ. ಈ ದಿನದಲ್ಲಿ ಸಮುದ್ರ ಸ್ನಾನವನ್ನು ಮಾಡಿದರೆ ಎಲ್ಲ ನದಿಗಳಲ್ಲಿಯೂ ಪುಣ್ಯ ತೀರ್ಥಗಳಲ್ಲಿಯೂ ಸ್ನಾನ ಮಾಡಿದಷ್ಟು ಪುಣ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಪ್ರಾತಃ ಕಾಲದಲ್ಲಿ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಪೂಜೆಯನ್ನು ಮಾಡುವುದು ಅತ್ಯಂತ ಶ್ರೇಯಸ್ಸನ್ನು ತರ್ತಕ್ಕಂಥದ್ದು. ಅದರಲ್ಲಿಯೂ ಸಹ ಸಮುದ್ರ ಹತ್ತಿರದಲ್ಲಿದ್ದರೆ ಸಮುದ್ರ ಸ್ನಾನವನ್ನು ಮಾಡಿದರೆ ಸಕಲ ನದಿಗಳ ಪುಣ್ಯಫಲವೂ ಸಹ ದೊರೆಯುತ್ತೆ ಅಂತ ಹೇಳ್ತಾರೆ ಹಿರಿಯರು. ನದಿ, ಕೆರೆ, ಸಮುದ್ರ ಯಾವುದು ಹತ್ತಿರದಲ್ಲಿ ಇಲ್ಲದೆ ಹೋದರೆ ಮನೆಯಲ್ಲಿಯೇ ಅತ್ಯಂತ ಶುದ್ಧವಾಗಿ ನಾವು ಸ್ನಾನವನ್ನು ಮಾಡ್ಬೋದು. ಹೇಗಂತ ಹೇಳಿದರೆ, ನಾವು ಸ್ನಾನ ಮಾಡ್ತಕ್ಕಂತಹ ನೀರಿಗೆ ಸ್ವಲ್ಪ ಗೋಮೂತ್ರವನ್ನು ಬೆರೆಸ್ಕೊಳ್ಬೇಕು. ಗೋಮೂತ್ರದಲ್ಲಿ ಸದಾಕಾಲ ಗಂಗಾ ಭಾಗೀರಥಿ ನೆಲೆಸಿರ್ತಾರೆ ಅಂತ ಶಾಸ್ತ್ರಗಳೆಲ್ಲ ಹೇಳೋದನ್ನು ಕೇಳಿದ್ದೀವಿ. ಹಾಗೂ ಹಿರಿಯರೆಲ್ಲರೂ ಸಹ ಆದಿಕಾಲದಿಂದಲೂ ಸಹ ಇದನ್ನು ನಡ್ಸ್ಕೊಂಡು ಬಂದಿರತಕ್ಕಂಥದ್ದು. ಸ್ನಾನ ಮಾಡ್ತಕ್ಕಂತಹ ನೀರಿನಲ್ಲಿ ಸ್ವಲ್ಪವೇ ಸ್ವಲ್ಪ ಗೋಮೂತ್ರವನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದ ಸರ್ವ ಪಾಪಗಳನ್ನು ಕಳೆದು ಸಕಲ ಪುಣ್ಯಗಳು ಲಭಿಸುತ್ತವೆ ಹಾಗೂ ಸರ್ವ ನದಿಗಳ ಪುಣ್ಯ ನಮಗೆ ಲಭಿಸುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಈ ಕಾರ್ತೀಕ ಹುಣ್ಣಿಮೆಯ ದಿನ ಸ್ನಾನದಕ್ಕೆ ನೀವು ಸ್ವಲ್ಪ ಗೋಮೂತ್ರವನ್ನು ಬೆರೆಸಿ ಸ್ನಾನ ಮಾಡಿದರೆ ಅತ್ಯಂತ ಪುಣ್ಯ ಫಲ ದೊರೆಯುತ್ತೆ. ಸ್ನಾನ ಮುಗಿತಾ ಬಂದ ಹಾಗೆ ಅದಕ್ಕೆ ಒಂದು ಬಿಲ್ವದಳವನ್ನು, ತುಳಸಿ ದಳವನ್ನು ಸೇರಿಸಿ ಸ್ನಾನವನ್ನು ಮುಗಿಸಿ 3 ಸಾರಿ ಆ ಎಲೆಯನ್ನು ಬಳಸಿದಂಥ ನೀರಿನಿಂದ ತಲೆಯಿಂದ ಕಾಲಿನವರೆಗೂ ಸಹ ಹಾಕಿ ಸ್ನಾನವನ್ನು ಮಾಡಬೇಕು. ಮತ್ತು ಸ್ನಾನ ಮಾಡುವಾಗ ಗಂಗೇಚ ಯಮುನೇಚ, ಯಾವಾಗಲೂ ಸದಾಕಾಲ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡುವಾಗ ನಾವು ಹೇಳ್ತೀವಲ್ಲ, ಆ ಮಂತ್ರವನ್ನು ಹೇಳ್ಕೊಳ್ಬೇಕು. ಈ ರೀತಿಯಲ್ಲಿ ಸ್ನಾನವನ್ನು ಮಾಡಿ ಶ್ವೇತ ವಸ್ತ್ರಧಾರಿಗಳಾಗಬೇಕು. ಅಂದರೆ ಬಿಳಿ ಬಣ್ಣದ ವಸ್ತ್ರಗಳನ್ನು, ಹುಣ್ಣಿಮೆ ಆದ್ದರಿಂದ ಬಿಳಿಯ ಬಣ್ಣದ ವಸ್ತ್ರಗಳನ್ನು ಧರಿಸಿ ಪೂಜೆ ಮಾಡೋದು ಒಳ್ಳೆಯದು. ನಂತರ ಅರಶಿನ, ಕುಂಕುಮ, ಮಂಗಳ ದ್ರವ್ಯಗಳನ್ನು ಧರಿಸಿ ಮಹಿಳೆಯರು ಪುರುಷರು ಎಲ್ಲರೂ ಸಹ ಪೂಜೆಯನ್ನು ಮಾಡಬೇಕು. ಅದಕ್ಕಿಂತ ಮೊದಲು ಉದಯಕ್ಕೆ, ಸೂರ್ಯೋದಯಕ್ಕೆ ಮೊದಲೇ ಅಂಗಳದಲ್ಲಿ ಸಗಣಿಯನ್ನು ಸಾರಿಸೋದಾಗಲಿ ಶುದ್ಧಗೊಳಿಸೋದಾಗಲಿ ಮಾಡಿ ರಂಗೋಲಿಯನ್ನು ಹಾಕಿ ಅಲ್ಲಿ ಸಿದ್ಧಗೊಳಿಸಿರಬೇಕು.
ಮಂಗಳ ದ್ರವ್ಯಗಳಿಂದ ತುಳಸಿ ಮಾತೆಯನ್ನು ಪೂಜೆ ಮಾಡಿ ನಂತರ ಸಿಂಹದ್ವಾರವನ್ನು ಅಂದರೆ ಹೊಸ್ತಿಲು ಪೂಜೆಯನ್ನು ಮಾಡಬೇಕು. ಎರಡು ದೀಪಗಳನ್ನು ಹಚ್ಚಿ ಆರಾಧನೆಯನ್ನು ಮಾಡಿ ಪೂಜೆ ಮಾಡೋದು ಅತೀ ಶ್ರೇಯಸ್ಕರವಾದಂತಹ ವಿಚಾರ. ಇದಾದ ನಂತರ ಒಳಗಡೆಗೆ ಪ್ರವೇಶಿಸಿ ಮನೆಯ ದೇವರ ಮನೆಯಲ್ಲಿ ದೇವರ ಮನೆಯನ್ನು ಶುಚಿಗೊಳಿಸಬೇಕು. ಹಿಂದಿನ ದಿನ ಇರ್ತಕ್ಕಂತಹ ಹೂವಿನ ನಿರ್ಮಾಲ್ಯ, ಬತ್ತಿಯ ನಿರ್ಮಾಲ್ಯ ಇವನ್ನೆಲ್ಲ ತೆಗೆದು ಶುದ್ಧಿಗೊಳಿಸಬೇಕು. ಫೋಟೋಗಳನ್ನು ಒರೆಸೋದು, ವಿಗ್ರಹಗಳನ್ನು ತೊಳೆದು ಶುಚಿಗೊಳಿಸೋದು, ಇದನ್ನು ಪ್ರತಿ ಸರಿ ಮಾಡ್ತೇವಲ್ಲ ಹಾಗೇನೆ ಅತ್ಯಂತ ಶುದ್ಧವಾಗಿ ಮಾಡಿ ನಂತರದಲ್ಲಿ ದೀಪ, ಧೂಪ, ಹೂವುಗಳ ಆರಾಧನೆಯನ್ನು ಭಕ್ತಿಯಿಂದ ಮಾಡಬೇಕು. ದೇವರ ಮನೆಯೊಳಗಡೆ ಎರಡು ದೀಪಗಳನ್ನು ಹಚ್ಚಬೇಕು. ದೀಪಗಳಿಗೆ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿ ಎರಡು ದೀಪಗಳನ್ನು ಹಚ್ಚಿ ಆರಾಧನೆಯನ್ನು ಮಾಡಿದರೆ ತುಂಬ ಶ್ರೇಯಸ್ಸು. ಈ ಪೂಜೆಯಲ್ಲಿ ಒಂದು ವಿಶೇಷ ಅಂತ ಹೇಳಿದರೆ, ಕಾರ್ತಿಕ ಹುಣ್ಣಿಮೆಯ ಪೂಜೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಸಂಗತಿ ತೆಂಗಿನಕಾಯಿಯ ಪೂಜೆ. ಒಂದು ಶುದ್ಧವಾದ ತೆಂಗಿನಕಾಯಿಯನ್ನು ಒಡೆದು ಎರಡು ಭಾಗ ಮಾಡಿ ಅದರಲ್ಲಿರ್ತಕ್ಕಂಥ ನೀರಿನ ಅಂಶವೆಲ್ಲವನ್ನ ಹೋಗಲಾಡಿಸ್ಬೇಕು ಒಂದು ಶುದ್ಧವಾದ ಬಟ್ಟೆಯಿಂದ. ಸ್ವಲ್ಪ ಒಣ ಒಣ ಆದಮೇಲೆ ಅದಕ್ಕೆ ತುಪ್ಪವನ್ನು ಬೆರೆಸಬೇಕು. ತುಪ್ಪ ಚಿಪ್ಪಿನೊಳಗಡೆ ತುಪ್ಪವನ್ನು ಹಾಕಬೇಕು, ಇಲ್ಲವೇ ಎಳ್ಳೆಣ್ಣೆಯನ್ನು ಹಾಕಿ ಅದಕ್ಕೆ ಮಧ್ಯದಲ್ಲಿ ಬತ್ತಿ, ಹೂ ಬತ್ತಿಯನ್ನಾದರೂ ಇಡ್ಬೋದು, ದುಂಡು ಬತ್ತಿಯನ್ನಾದರೂ ಇಡ್ಬೋದು. ಬತ್ತಿಯನ್ನು ಇಟ್ಟು ದೀಪವನ್ನು ಬೆಳಗಿಸೋದು ಅತಿ ವಿಶೇಷವಾಗಿರ್ತಕ್ಕಂತಹ ಪ್ರಕ್ರಿಯೆ. ಈ ದೀಪವನ್ನು ಬೆಳಗೋದ್ರಿಂದ ಶಿವಕೇಶವರು ಪ್ರಸನ್ನರಾಗ್ತಾರೆ. ಅವರಿಗೆ ಅದು ಅತ್ಯಂತ ಪ್ರಿಯವಾದಂತಹ ದೀಪ ಅನ್ನುವಂತಹ ನಂಬಿಕೆ. ಪದ್ಮಪುರಾಣದಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಈ ನಾರಿಕೇಳ ದೀಪ ಅಥವಾ ತೆಂಗಿನ ದೀಪವನ್ನು ಹಚ್ಚೋದ್ರಿಂದ ಮನೆಯಲ್ಲಿ ಯಾರಿಗೂ ಸಹ ಅಪಮೃತ್ಯು ಉಂಟಾಗುವುದಿಲ್ಲ, ಆಯಸ್ಸು ದೀರ್ಘವಾಗಿ ಇರುತ್ತೆ ಅನ್ನುವಂತಹ ನಂಬಿಕೆಗೋಸ್ಕರವಾಗಿ ಮತ್ತು ಇದು ಫಲಪ್ರದವಾಗಬೇಕು ಅನ್ನೋದಾದರೆ ಕಾರ್ತೀಕ ಹುಣ್ಣಿಮೆಯ ದಿನವೇ ಇದನ್ನು ಮಾಡಬೇಕು ಅನ್ನುವಂತಹ ಬಲವಾದ ನಂಬಿಕೆ. ಇನ್ನು ನೈವೇದ್ಯಕ್ಕೆ ಏನು ಮಾಡ್ಬೋದು ಅಂದರೆ ಕ್ಷೀರ ಅನ್ನ, ಹಾಲನ್ನ ಅಂತ ಹೇಳ್ತಾರಲ್ಲ, ಹಾಲನ್ನ, ದಧ್ಯಾನ್ನ, ಮತ್ತು ಬಾಳೆಹಣ್ಣು, ಎಲ್ಲ ರೀತಿಯ ಹಣ್ಣುಗಳಿಂದ ನೈವೇದ್ಯವನ್ನು ಮಾಡೋದುಂಟಲ್ಲ, ಅದು ಅತ್ಯಂತ ಶ್ರೇಯಸ್ಕರವಾಗಿರುತ್ತೆ. ನಂತರದಲ್ಲಿ ಪಾನಕ, ಕೋಸಂಬರಿ, ದಧ್ಯಾನ್ನದೊಂದಿಗೆ ಬಾಳೆಹಣ್ಣು ಇತ್ಯಾದಿಗಳೊಂದಿಗೆ ನಾವು ನೈವೇದ್ಯವನ್ನು ಮಾಡಬೇಕು. ಧೂಪ ದೀಪದ ಆರಾಧನೆ ಆದ ನಂತರ ನೈವೇದ್ಯವನ್ನು ಮಾಡಿ ಶಿವ ಹಾಗೂ ವಿಷ್ಣುವಿನ ಅಷ್ಟೋತ್ತರ ಶತನಾಮಾವಳಿಯನ್ನು ಪಠಿಸಬೇಕು. ಇದರೊಂದಿಗೆ ಬಿಲ್ವಾಷ್ಟಕ, ಚಂದ್ರಶೇಖರ ಅಷ್ಟಕಗಳನ್ನು ಸಹ ನಾವು ಪಠಿಸ್ಕೊಂಡ್ರೆ ಅಷ್ಟೇ ಪುಣ್ಯಫಲ ಲಭಿಸುತ್ತೆ. ಕಾರ್ತಿಕ ಹುಣ್ಣಿಮೆಯ ದಿನ ಉಪವಾಸ ವ್ರತದೊಂದಿಗೆ ನಾವು ಈ ಪೂಜೆಯನ್ನು ಮಾಡಿದ್ದೇ ಆದರೆ ಇಡೀ ಕಾರ್ತಿಕ ಮಾಸದಲ್ಲಿ ಮಾಡಿದ ಎಲ್ಲ ಪೂಜೆಗಳ ಪುಣ್ಯಫಲ ಲಭಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾವ ರೀತಿಯಲ್ಲಿ ನಾವು ಉಪವಾಸವನ್ನು ಮುರಿಬೇಕು ಅಂದರೆ ಸ್ವಾಮಿಗೆ ಅರ್ಪಿಸಿರ್ತಕ್ಕಂತಹ ನೈವೇದ್ಯವನ್ನೇ ಸ್ವಲ್ಪ ಸ್ವೀಕರಿಸಿ ನಮ್ಮ ಉಪವಾಸವನ್ನು ಕೊನೆಗೊಳಿಸ್ಬೋದು. ಈ ರೀತಿಯಲ್ಲಿ ಮಾಡೋದ್ರಿಂದ, ಕಟ್ಟುನಿಟ್ಟಾದ ಉಪವಾಸವನ್ನು ಆಚರಿಸೋದ್ರಿಂದ ಅತೀ ಶ್ರೇಷ್ಠವಾದಂತಹ ಫಲ ದೊರೆಯುತ್ತೆ.
ದೀಪದಾನವನ್ನು ಮಾಡೋದು ಸಹ ಬಹಳ ಪುಣ್ಯವನ್ನು ತಂದುಕೊಡುತ್ತೆ. ನಂತರದಲ್ಲಿ 365 ಬತ್ತಿಗಳ ದೀಪವನ್ನು ಆ ದೇವಸ್ಥಾನದಲ್ಲಿ ಬೆಳಗಿಸಿ ಬರಬೇಕು. ಏಕೆಂದರೆ ವರ್ಷದಲ್ಲಿರ್ತಕ್ಕಂಥ 365 ದಿನಗಳಲ್ಲಿಯೂ ಸಹ ಶಿವನಿಗೆ ಪೂಜೆ ಸಲ್ಲಲಿ ಅನ್ನುವಂತಹ ಕಾರಣಕ್ಕೆ ವಿವಿಧ ಕಾರಣಗಳಿಂದಾಗಿ ನಾವು ಒಂದೇ ಸಮನಾಗಿ ಭಕ್ತಿಯಿಂದ ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ಸೂತಕ ಇತ್ಯಾದಿಗಳು ಬರುವಂಥ ಸಂದರ್ಭಗಳು ಇರುತ್ತೆ. ಬೇರೆ ಇತ್ಯಾದಿ ಕಾರಣಗಳಿಗೋಸ್ಕರವಾಗಿಯೂ ಸಹ ನಾವು 365 ದಿನಗಳ ಕಾಲವೂ ಸಹ ಬತ್ತಿಯನ್ನು ಅಥವಾ ದೇವರ ದೀಪವನ್ನು ಹಚ್ಚಲಿಕ್ಕೆ ಆಗದೇ ಇರಬಹುದು. ಇಂತಹ ಸಂದರ್ಭದಲ್ಲಿ ನಮಗೆ ಪುಣ್ಯಫಲ ಕಡಿಮೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ದಿನ ಕಾರ್ತಿಕ ಹುಣ್ಣಿಮೆಯ ದಿನ ಶಿವಾಲಯಗಳು ಅಥವಾ ಹರಿಯ ದೇವಾಲಯ, ವಿಷ್ಣುವಿನ ದೇವಾಲಯಗಳಲ್ಲಿ 365 ಬತ್ತಿಗಳ ದೀಪವನ್ನು ಹಚ್ಚೋದು ಅತ್ಯಂತ ಶ್ರೇಯಸ್ಸು ಹಾಗೂ ಪುಣ್ಯವನ್ನು ತಂದುಕೊಡುತ್ತೆ. ಮನೆಯಲ್ಲಿ ಈ ರೀತಿಯಲ್ಲಿ ಪೂಜೆ ಮಾಡಿದ ನಂತರ ಹತ್ತಿರದಲ್ಲೇ ಇರತಕ್ಕಂತಹ ಶಿವನ ದೇವಾಲಯ ಅಥವಾ ಹರಿಯ ದೇವಾಲಯಕ್ಕೆ ಹೋಗಿ ಕಾರ್ತಿಕ ಹುಣ್ಣಿಮೆಯ ದಿನ ನಾವು ಯಾವ ದಾನವನ್ನೇ ಮಾಡಿದರೂ ಅದರ ಸಹಸ್ರಪಟ್ಟು ಪುಣ್ಯಫಲ ನಮಗೆ ದೊರೆಯುತ್ತೆ. ಆದ್ದರಿಂದ ಕಾರ್ತಿಕ ಹುಣ್ಣಿಮೆಯ ದಿವಸ ಮಾಂಸಾಹಾರಗಳನ್ನು ಸೇವಿಸೋದಾಗಲಿ, ಬೇರೆ ಇತರ ರೀತಿಯ ಚಟುವಟಿಕೆಗಳನ್ನು ಮಾಡೋದಾಗಲಿ ಮಾಡಬಾರ್ದು. ಆದ್ದರಿಂದ ಸಾತ್ವಿಕವಾದ ಆಹಾರವನ್ನು ಸೇವಿಸಿ ನಿರಂತರವಾಗಿ ಶಿವ ಹಾಗೂ ಹರಿಯ ಧ್ಯಾನವನ್ನು ಮಾಡಿದ್ದೇ ಆದರೆ ಕಾರ್ತಿಕ ಹುಣ್ಣಿಮೆ ಅತ್ಯಂತ ಫಲವನ್ನು ತಂದುಕೊಡುತ್ತೆ, ಪುಣ್ಯ ಫಲವನ್ನು ತಂದುಕೊಟ್ಟು ಸಂಸಾರದಲ್ಲಿ ಅತಿ ಒಳ್ಳೆಯದನ್ನು ಮಾಡುತ್ತೆ. ಇದಾಗಿತ್ತು ಇವತ್ತಿನ ವಿಶೇಷವಾದಂತಹ ವಿಡಿಯೋ. ಇದನ್ನು ನಾವು ಅನುಸರಿಸಿ ಕಾರ್ತಿಕ ಹುಣ್ಣಿಮೆಯನ್ನು ಆಚರಿಸೋಣ, ಪುಣ್ಯ ಫಲವನ್ನು ಪಡೆಯೋಣ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.